ಮತ್ತು ಕೈಗಾರಿಕೆ ಇಲಾಖೆ ಸ್ಥಾಪನೆ ಮಾಡಬೇಕು ಅಂತೇಳಿ ಗೌರ್ಮೆಂಟ್ ಆಫ್ ಇಂಡಿಯಾ, ಅಂದ್ರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆದೇಶ ಆಗಿರುತ್ತೆ. ಈ ಒಂದು NIMZ, National Investment Manufacture Zone ಅನ್ನೋದು ಬರೀ 1 ಎಕರೆ 2 ಎಕರೆ ಅಲ್ಲ, ಇದು ಸುಮಾರು 12,500 ಎಕರೆಯಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಒಂದು ಅನುಮೋದನೆ ಕೂಡ ಸಿಕ್ಕಿರುತ್ತೆ. ಗೌರ್ಮೆಂಟ್ ಆಫ್ ಇಂಡಿಯಾ ಗೆಜೆಟ್ ಕೂಡ ಪಾಸ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು 2025, 2013ರಲ್ಲಿ ಇದು ಏನೊಂದು ಅನುಮೋದನೆ ಸಿಕ್ಕಿರುತ್ತೆ, ಏನೋ ಒಂದು 2013ರಲ್ಲಿ ಈ ಒಂದು ಅನುಮೋದನೆ ಸಿಕ್ಕಿರುತ್ತೆ, ಅದನ್ನ ರಾಜಕೀಯದ ಒಂದು ಕುತಂತ್ರಗಳಿಂದ ನೀರಿನ ಅಭಾವ ಇದೆ, ನೀರಿನ ಕೊರತೆ ಇದೆ ಅಂತ ಹೇಳೋದನ್ನ ಸ್ಟಾಪ್ ಮಾಡಿರ್ತಾರೆ.
ಹಲೋ.
ಇವತ್ತು ನಮ್ಮ ಗಡಿಭಾಗದ ಪ್ರದೇಶ ಆಗಿರ್ತಕ್ಕಂಥ ನಮ್ಮ ಮುಲ್ಬಾಗ್ ತಾಲೂಕಿನ ತುಕ್ಸಂದ್ರ ಹೋಬಳಿಯ 17 ಹಳ್ಳಿಗಳಲ್ಲಿ 12,500 ಎಕರೆಯಲ್ಲಿ ಈ ಒಂದು ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ಸ್ಥಾಪನೆ ಆದ್ರೆ ನಮ್ಮ ತಾಲೂಕೇ ಅಲ್ಲ, ನಮ್ಮ ಕೋಲಾರ ಜಿಲ್ಲೆಯ ಸುಮಾರು ಒಂದು 10-15 ಸಾವಿರ ಯುವಕರಿಗೆ, ಯುವತಿಯರಿಗೆ ಒಂದಷ್ಟು ಉದ್ಯೋಗ ಸಿಗೋದೇ ಅಲ್ದಿರ ಆ ಒಂದು ಭಾಗದಲ್ಲಿರುವಂತ ಜಮೀನುಗಳ ರೇಟ್ ಕೂಡ ಹೆಚ್ಚಾಗುತ್ತೆ.
ఒక 5 నిమిషాలు మేడం, ఫోన్ చేస్తాను నేను.
ಅಲ್ಲಿರುವಂತ ರೈತರ ಒಂದು ಜೀವನಕ್ಕೆ ಕೂಡ ಅವ್ರು ಕೂಡ ಒಂದಷ್ಟು ವ್ಯಾಪಾರ ವಹಿವಾಟು ಕೂಡ ನಾವು ಮಾಡ್ಕೊಂಡು ಬರ್ಬೋದು. ಸೊ ಹಾಗಾಗಿ ಈ ದಿನ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಈ ಒಂದು ಸ್ಯಾಂಕ್ಷನ್ ಆಗಿರುವಂತ NIMZ ಈ ಒಂದು ಪ್ರದೇಶನ ಮತ್ತೆ ಮರುಜೀವ ಪಡೆಯಲೇಬೇಕು ಅಂತೇಳಿ ನಾವು ಇವತ್ತು ಕೋಲಾರ ಜಿಲ್ಲೆ, ಎಂಟೈರ್ ಕೋಲಾರ ಜಿಲ್ಲೆ ಪ್ರತಿಯೊಂದು ಕಾಲೇಜ್ಗಳಿಗೂ ಹೋಗಿ ಸ್ಟೂಡೆಂಟ್ಸ್ನೆಲ್ಲ ಉದ್ದೇಶಿಸಿ ನಾವು ಇದನ್ನ ನಾವು ಮಾತಾಡ್ತಾ ಇದ್ದೀವಿ. ಇದು ನಾವು ಈಗ ಒಂದು ಪ್ರಯತ್ನ ಮಾಡಬೇಕು ಅನ್ನೋ ಉದ್ದೇಶ ಏನಿಲ್ಲ. ನಮ್ಗೆ ಇನ್ನೊಂದು ಫ್ಯಾಕ್ಟ್ರಿ ಬರಬೇಕು, ಇಲ್ಲಿ ನಾವು ಜಾಗ ಕೊಡ್ತೀವಿ ಅಂತ ಹೇಳಿ ನಾವು ಮತ್ತೆ ಹೊಸದಾಗಿ ಮಾಡುವಂಥದ್ದೇನಿಲ್ಲ. ಆಲ್ರೆಡಿ ಎಲ್ಲ ಅನುಮೋದನೆ ಆಗಿದೆ, ನಕ್ಷೆ ಕೂಡ ರೆಡಿ ಆಗಿದೆ. ಜಸ್ಟ್ ಈಗ ನರೇಂದ್ರ ಮೋದಿ ಅಂದ್ರೆ ಪ್ರಧಾನಮಂತ್ರಿಗಳಿಂದ ಒಂದು ಅನುಮೋದನೆ ಸಿಕ್ಕಿದ್ರೆ ಸಾಕು, ಇನ್ನೊಂದು 5-6 ವರ್ಷಗಳ ಒಳಗೆ 12,500 ಎಕರೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಕಂಪನೀಸ್ ಬಂದು ಸ್ಥಾಪನೆ ಆಗುತ್ತೆ ನಮ್ಮ ಮುಲ್ಬಾಗಲ್ಲಿ. ಸೊ ಆ ದಿನ ನಮ್ಗೆ ಏನಾಗುತ್ತೆ ಅಂತಂದ್ರೆ ನಮ್ಮ ಮುಲ್ಬಾಗ್ ತಾಲೂಕು ಅಭಿವೃದ್ಧಿ ಹೊಂದೋದ್ರಲ್ಲಿ ಎರಡನೇ ಮಾತಿಲ್ಲ. ಹೀಗಾಗಿ ನಾವಿದನ್ನ ಈಗಾಗಲೇ ನಾವು ನಮ್ಮ ಕೋಲಾರ ಜಿಲ್ಲೆಯ MP ಅವ್ರಿಗೆ, ನಮ್ಮ ಮುಲ್ಬಾಗ್ ತಾಲೂಕಿನ MLA ಅವ್ರಿಗೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸುಧಾಕರ್ MP ಅವ್ರಿಗೆ ಎಲ್ಲರಿಗೂ ಸಹ ನಾವು ಈ ಒಂದು ರೆಕಮೆಂಡೇಶನ್ ಏನಿದೆ ಇದನ್ನ ನಾವು ರವಾನೆ ಮಾಡಿದ್ದೀವಿ. ಈ ಕೂಡಲೇ ನಾವು ನಮ್ಮ ಕೈಗಾರಿಕಾ ಪ್ರದೇಶ ಮಂತ್ರಿಗಳಾದಂತಹ ನಮ್ಮ ಕುಮಾರಸ್ವಾಮಿ ಅವ್ರನ್ನ ಕೂಡ ನಾವು ಭೇಟಿ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ನರೇಂದ್ರ ಮೋದಿ ಅವರ ಒಂದು ಅಪಾಯಿಂಟ್ಮೆಂಟ್ ಕೂಡ ನಾವು ತಗೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಕೂಡ ನಾವು ಡೆಲ್ಲಿಗೆ ಹೋಗಿ ಮಾತಾಡೋದಕ್ಕೆ. ಇದನ್ನ ಖಂಡಿತವಾಗ್ಲೂ ನಾವು ಈ ಒಂದು ಜಿಲ್ಲೆಯ ತಾಲೂಕಿನ ಒಂದು ಪ್ರಜೆಯಾಗಿ ಹುಟ್ಟಿ ನಾವು ಬರೀ ಧಿಕ್ಕಾರಗಳು ಜೈಕಾರಗಳು ಹಾಕೋ ಬದಲು ಇಂಥ ಒಂದು ಕಾರ್ಯಕ್ರಮಗಳನ್ನ ಏನು ಸ್ಟಾಪ್ ಆಗಿರುತ್ತೆ, ಇಂಥದನ್ನ ನಾವು ಕೈಗೆತ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಬರೀ ರಾಜಕೀಯ ಮಾಡೋದೇ ಅಲ್ದಿರ ಒಂದು ಡೆವಲಪ್ಮೆಂಟ್ ಮಾಡೋದಕ್ಕೆ ನಾವೆಲ್ಲ ಒಂದು ಮಾರ್ಗನ ಹಿಡಿಬೇಕಾಗುತ್ತೆ ಅಂತೇಳಿ ಇದನ್ನ ನಾವು ಮಾಡ್ತಾ ಇದೀವಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಸಹ ಇದಕ್ಕೆ ಸಹಕರಿಸಬೇಕು. ಈ ಹಿಂದ್ಗಡೆ ಒಂದು ನರೇಂದ್ರ ಮೋದಿ ಅವ್ರಿಗೆ ಮೇಲ್ ಮಾಡಬೇಕು ಅಂತ ಕೂಡ ನಾವು ಇದನ್ನ ಒಂದು ಆಪ್ ಕೂಡ ನಾವು ಡೆವಲಪ್ ಮಾಡಿದೀವಿ. ಈ ಸೆಕೆಂಡ್ ಆಪ್ ನ ಸ್ಕ್ಯಾನರ್ ಮಾಡಿದಾಗ ಈ ಒಂದು ಸಬ್ಜೆಕ್ಟ್ ಬರುತ್ತೆ. ನರೇಂದ್ರ ಮೋದಿ ಅವರಿಗೆ ನಾವ್ ಏನ್ ಸಂದೇಶ ಕಳಿಸ್ಬೇಕು ಅನ್ನೋ ಒಂದು ಸಬ್ಜೆಕ್ಟ್ ಬರುತ್ತೆ. ಅದನ್ನ ಕಾಪಿ ಮಾಡ್ಕೊಂಡು ಈ ಮೇಲೆ ಇರುವಂತ ಸ್ಕ್ಯಾನರ್ ನಾವು ಸ್ಕ್ಯಾನ್ ಮಾಡಿದಾಗ ಮೋದಿ ಅವ್ರ ಮೇಲ್ ಓಪನ್ ಆಗುತ್ತೆ. ಈ ಒಂದು ಸಬ್ಜೆಕ್ಟ್ ನ ಪೇಸ್ಟ್ ಮಾಡಿ ನಾವು ಸೆಂಡ್ ಮಾಡಿದ್ರೆ ಸುಮಾರು ಈಗಾಗಲೇ ಒಂದು 1000, 2000 ಮೇಲ್ವರೆಗೂ ನರೇಂದ್ರ ಮೋದಿ ಅವರಿಗೆ ಸೇರಿದೆ. ಆ ಒಂದು ಪ್ರಯತ್ನ ನಾವೆಲ್ಲರೂ ನಾವು ಮಾಡ್ತಾ ಇದೀವಿ. ನಮ್ಮ ಜೊತೆಗೆ ನೀವು ಕೈ ಜೋಡಿಸ್ಬೇಕು ಅಂತ ಹೇಳಿ ಈ ಒಂದು ನಮ್ಮ ನಂಗಲಿ ಪಂಚಾಯತಿ ಮುಖಾಂತರ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಈ ಒಂದು.